ಶಿವರಾಮ್ ಹೆಬ್ಬಾರ್ ಜೊತೆಗೆ ಸೋಮಶೇಖರ್ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಕ್ಷೇತ್ರದ ಇನ್ಸ್ಪೆಕ್ಟರ್ ವರ್ಗಾವಣೆಯ ವಿಚಾರವಾಗಿ ಆ ಒಂದು ವಿಚಾರದ ಬಗ್ಗೆ ಮಾತನಾಡಲು ಬಂದಿದ್ರು. ಬೇರೆ ಯಾವ ಒಂದು ಶಬ್ದನೂ ಕೂಡ ರಾಜಕೀಯವಾಗಿ ಮಾತನಾಡಿಲ್ಲ ಅಂತ ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwara ಹೇಳಿದ್ದಾರೆ. ಕ್ಷೇತ್ರದ ಕೆಲಸ ಆಗಬೇಕು ಅಂತಂದ್ರೆ ಹೋಗ್ಬೇಕಲ್ವಾ ಅಂತೇಳಿ ಹೇಳಿದ್ದಾರೆ. ಸೊ ನಾನು ವಿರೋಧ ಪಕ್ಷದಲ್ಲಿದ್ದಾಗ ಅಶೋಕ್ ಅವರ ಮನೆಗೆ ಹೋಗಿದ್ದೆ, ಅದರಲ್ಲಿ ತಪ್ಪೇನು ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಇದರ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪ್ರಧಾನಿ ಅಭ್ಯರ್ಥಿಯ ವಿಚಾರವಾಗಿ ಮಾತನಾಡಿದರು. ಪ್ರಧಾನಮಂತ್ರಿ ಹುದ್ದೆ ಬಗ್ಗೆ ಮಾತನಾಡುವಷ್ಟು ಅರ್ಹತೆ ನನಗಿಲ್ಲ ಅಂತ ಹೇಳಿದ್ದಾರೆ. ಆ ಹುದ್ದೆ ಬಗ್ಗೆ ನಾನು ಮಾತನಾಡಲು ಇಷ್ಟಪಡೋದಿಲ್ಲ ಅಂತ ಹೇಳಿದ್ದಾರೆ.
ಆ? ಇಲ್ಲ, ಇವತ್ತು ನಾನು ಈ ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಪೊಲೀಸ್ ಸ್ಟೇಷನ್ಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೆ ಅಂತ ಇದೆ ಅಂತ ಹೇಳಿ ನೋಡೋದಕ್ಕೆ ಬಂದಿದ್ದೇನೆ. ಅದೇನು ಹೇಳಿ ಬಂದಿಲ್ಲ, ನಾನು ಸರ್ಪ್ರೈಸಾಗಿ ಬಂದಿದ್ದೇನೆ. ಯಾಕೆಂದರೆ ವಸ್ತುಸ್ಥಿತಿ ಗೊತ್ತಾಗಬೇಕಾದ್ರೆ ನಮಗೆ ನಾವು ಹೇಳಿ ಕೇಳಿ ಬಂದರೆ ಗೊತ್ತಾಗಲ್ಲ ಒಂದೊಂದು ಸಾರಿ. ಅದಕ್ಕೆ ನಾನು ಸರ್ಪ್ರೈಸಾಗಿ ಬಂದಿದ್ದೇನೆ. ಇಲ್ಲಿನ ಅಂಕಿಅಂಶಗಳನ್ನೆಲ್ಲ ನೋಡಿ ಸ್ವಲ್ಪ ಯಾವ್ಯಾವ ಏರಿಯಾದಲ್ಲಿ ಅವರು ಕೆಲಸ ಮಾಡಬೇಕು ಅನ್ನುವಂಥದ್ದು ನನಗೆ ಗಮನಕ್ಕೆ ಬಂದಿದೆ. ಒಂದಿಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ theft case, small theft cases numbers ಸ್ವಲ್ಪ ಜಾಸ್ತಿ ಇದೆ. ಜೊತೆಗೆ ಟ್ರಾಫಿಕ್ ಅಫೆನ್ಸಸ್ಸು ತುಂಬ
ಎಸ್, ಶಿವರಾಮ್ ಹೆಬ್ಬಾರ್ ಜೊತೆಗೆ ಸೋಮಶೇಖರ್ ಭೇಟಿಯ ವಿಚಾರವಾಗಿ ಮಾತನಾಡಿದರು. ಅವರ ಕ್ಷೇತ್ರದ ಇನ್ಸ್ಪೆಕ್ಟರ್ ವರ್ಗಾವಣೆಯ ವಿಚಾರವಾಗಿ ನನ್ನ ಹತ್ರ ಬಂದಿದ್ರು, ಆ ವಿಚಾರವಾಗಿ ಮಾತನಾಡಿದ್ದೀವಿ ಬಿಟ್ಟರೆ ರಾಜಕೀಯವಾಗಿ ಇಲ್ಲಿ ಯಾವ ವಿಚಾರ ಬಗ್ಗೆಯೂ ಕೂಡ ನಾವು ಮಾತನಾಡಿಲ್ಲ ಅಂತ ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ.
ಸೂಚನೆ ಕೊಟ್ಟಿದ್ದೇನೆ, ಈ ಸಂಖ್ಯೆ ಕಡಿಮೆ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಸೂಚನೆ. ಅಂತ ಅಲಾರ್ಮಿಂಗ್ ಏನಿಲ್ಲ, ಆದರೂ ಕೂಡ ಅದಕ್ಕೆ
ಕ್ಷೇತ್ರದ ಕೆಲಸ ಅಂತ ಬಂದಾಗ ಬರಬೇಕಲ್ವಾ ಅಂಥೇಳಿ ಈ ರೀತಿಯಾಗಿ ಮಾತನಾಡಿದರು. ಯಾರೇ ಇದ್ರೂ ಕೂಡ ಕ್ಷೇತ್ರದ ಕೆಲಸ ಇದ್ದಾಗ ಬರ್ತಾರೆ, ಹೋಗ್ತಾರೆ, ಅದರಲ್ಲಿ ರಾಜಕೀಯ ಬೆರೆಸೋದು ಏನು ಬೇಡ ಅಂತೇಳಿ ಹೇಳಿದ್ದಾರೆ.
ಅವ್ರು ಇನ್ನೂ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತ ಅರ್ಥ ಆಗುತ್ತೆ. ಅದನ್ನೆಲ್ಲ ನೋಡಿದ್ದೇನೆ. ಮತ್ತು ಯಾವ ರೀತಿ ಫೈರ್ ಆರ್ಮ್ಸ್ ಇಟ್ಟಿದ್ದಾರೆ, ಯಾವ ರೀತಿ ಅಮ್ಯುನಿಷನ್ಸ್ ಇಟ್ಟಿದ್ದಾರೆ, ಮತ್ತು ಅವರು ಈಗ ಇ ಬೀಟ್ ಅಂತ ಮಾಡಿದ್ದೀವಿ ನಾವು, ಎಲೆಕ್ಟ್ರಾನಿಕ್ ಬೀಟ್ ಅಂತೇಳಿ. ಅವರಿಗೆ ಒಂದೊಂದು ಬೀಟ್ಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.